ನಿವೇದಿತಾ ಅವರು ನನಗೆ ಯಾವುದೇ ರೀತಿಯ ಜೀವನಾಂಶ ಬೇಡ, ವಿಚ್ಛೇದನ ಸಾಕು ಅಂತ ಹೇಳಿ ಅದನ್ನ ತಳ್ಳಿ ಹಾಕಿದ್ದಾರೆ. ಜೊತೆಗೆ ಚಂದನ್ ಮತ್ತೆ ನಿವೇದಿತಾ ಹೀರೋ ಮತ್ತು ಹೀರೋಯಿನ್ ಆಗಿ ಒಂದೇ ಸಿನಿಮಾದಲ್ಲಿ ಕಾಣಿಸ್ಕೋತಾ ಇದ್ದಾರೆ. ಅದರ ಹೆಸರು ಕ್ಯಾಂಡಿ ಕ್ರಶ್ ಅಂತ. ತುಂಬಾನೇ ಡಿಫ್ರೆಂಟ್ ಆಗಿದೆ ಅಲ್ವಾ? ಎಸ್ ಹೌದು, ನಿವೇದಿತಾ ಇದರಲ್ಲಿ ಪ್ರಮುಖ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಒಂದು ಲೀಡ್ ಆಕ್ಟ್ರೆಸ್ ಆಗಿ ಕಾಣಿಸ್ಕೋತಾ ಇದ್ದಾರೆ. ಚಂದನ್ ಶೆಟ್ಟಿ ಅವರು ಹೀರೋ ಆಗಿ ಕಾಣಿಸ್ಕೋತಾ ಇದ್ದಾರೆ. ವಿಚ್ಛೇದನದ ಬಳಿಕವೂ ಕೂಡ ನಾವು ಸಿನಿಮಾಗೆ ಬಂದು ನಟಿಸುತ್ತೇವೆ ಅನ್ನುವಂತ ಮಾತನ್ನ ಇಬ್ಬರು ಕೂಡ ಪರಸ್ಪರ ತೀರ್ಮಾನಿಸಿ ಡಿಸ್ಕಷನ್ ಮಾಡಿ ಒಂದು ವಿಚಾರವನ್ನ ನಿರ್ದೇಶಕರಿಗೂ ಕೂಡ ತಿಳಿಸ್ತಾರೆ. ಒಟ್ಟಿನಲ್ಲಿ ನಿರ್ದೇಶಕರು ಸೇಫ್ ಆದಂತೆ ಆಯ್ತು. ಯಾಕೆಂದ್ರೆ ಅಷ್ಟರ ಮಟ್ಟಿಗೆ ಒಂದು ಬಜೆಟ್ ಎಲ್ಲವನ್ನೂ ಕೂಡ ಪ್ಲಾನ್ ಮಾಡಿ ಸೆಟ್ಟೇರಿರುವಂತಹ ಸಿನಿಮಾ ಅರ್ಧಕ್ಕೆ ನಿಂತೋದ್ರೆ ನಿಜಕ್ಕೂ ಕೂಡ ಒಂದು ಕೆಟ್ಟ ಹೆಸರು ಬಂದ್ಬಿಡುತ್ತೆ. ಜೊತೆಗೆ ಈ ಒಂದು ವಿವಾದ ಸೃಷ್ಟಿಯಾಗಿದ್ದು ಚಂದನ್ ಮತ್ತು ನಿವೇದಿತಾ ಕೂಡ ಬೇರೆ ಬೇರೆ ಆಗೋದು ಕೂಡ ಆಗೋಯ್ತು. ಸೊ ಹೀಗಾಗಿ ಬಹಳಷ್ಟು ರೀತಿಯಲ್ಲಿ ಜನರಿಗೂ ಕೂಡ ಕುತೂಹಲವಿರುತ್ತೆ, ಈ ಒಂದು ಸಿನಿಮಾ ಏನು ಕೈ ಕೈ ತಪ್ಪೋಗುತ್ತಾ, ಜೊತೆಗೆ ಅರ್ಧಕ್ಕೆ ನಿಂತೋಗುತ್ತಾ ಅಂತ. ಅದೇ ರೀತಿಯ ಒಂದು ಕ್ಲಾರಿಟಿಯನ್ನ ಚಂದನ್ ಶೆಟ್ಟಿ ಮತ್ತೆ ನಿವೇದಿತಾ ತಿಳಿಸಿದ್ದಾರೆ. ಬೇರೆ ಬೇರೆಯಾಗಿದ್ದೀವಿ, ಫ್ರೆಂಡ್ಸ್ ಆಗಿರ್ತೀವಿ, ಇನ್ಮೇಲೆ ನಮಗೆ ಒಂದು ಭಿನ್ನಾಭಿಪ್ರಾಯ ಆಗಿರ್ಬೋದು, ಅಂಡರ್ಸ್ಟ್ಯಾಂಡಿಂಗ್ ಏನು ಕೂಡ ಸಿಗ್ತಾ ಇಲ್ಲ, ಹೀಗಾಗಿ ನಾವು ಗಂಡ ಹೆಂಡತಿಯಾಗಿ ಉಳಿಯಲು ಸಾಧ್ಯವಿಲ್ಲ ಅಂತ ವಿಚ್ಛೇದನವನ್ನ ಪಡೆದುಕೊಂಡಿರೋದು. ಸೊ ಹೀಗಾಗಿ ನಟನೆ ಮಾಡೋದಕ್ಕೇನು ಕೂಡ ಅವರಿಗೆ ಅಬ್ಜೆಕ್ಷನ್ ಇಲ್ಲ. ಶೂಟಿಂಗ್ ಸೆಟ್ಗೆ ಬರ್ತಾನೆ, ನಟನೆ ಮಾಡ್ತಾರೆ, ಕೆಲಸವನ್ನ ಮುಗಿಸ್ಕೊಂಡು ಅವ್ರ ಪಾಡಿಗರು ಹೊರಟೋಗ್ತಾರೆ. ಸೊ ಈ ರೀತಿಯ ಒಂದು ತೀರ್ಮಾನ ತೆಗೆದುಕೊಂಡಿದ್ದಾರೆ ಮ್ಯೂಚುವಲ್ ಆಗಿ ಚಂದನ್ ಮತ್ತೆ ನಿವೇದಿತಾ. ಇದ್ರ ಬಗ್ಗೆ ನೀವೇನಂತೀರಾ? ಬಹಳಷ್ಟು ರೀತಿಯಲ್ಲಿಯೂ ಕೂಡ ಒಂದು ಆನರೇಬಲ್ ಅಂತ ಕೂಡ ಲಾಯರ್ ತಿಳಿಸ್ತಾರೆ. ಒಂದು ರೆಸ್ಪೆಕ್ಟ್ಫುಲ್ ಎಕ್ಸಿಟ್ ಅಂತ ಕೂಡ ತಿಳಿಸಿದ್ದಾರೆ ಲಾಯರ್.